ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಹೈಪೋಥೈರಾಯ್ಡಿಸಮ್ ಕಾಯಿಲೆ ಮತ್ತು ಚಿಕಿತ್ಸೆ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಜಿಕೆ ಮಹೇಶ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಐತಾಳ್.
ಕೇಳುಗರೆ, ಥೈರಾಯ್ಡ್ ಗ್ರಂಥಿಯ ಕಾಯಿಲೆಯಾದ ಹೈಪೋಥೈರಾಯ್ಡಿಸಂನ ಬಗ್ಗೆ ನಮಗೆ ಬೇಕಾದ ಮಾಹಿತಿಯನ್ನ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ GK Mahesh ಅವರು. ಇವರು ಮಧುಮೇಹ ತಜ್ಞರಾಗಿ ತಮ್ಮದೇ ಆದ GK diabetes centre, Vidyanagar, ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಔಷಧಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ GK Mahesh ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಥೈರಾಯ್ಡ್ ಗ್ರಂಥಿಯ ಕಾಯಿಲೆಯಾದ ಹೈಪೋಥೈರಾಯ್ಡಿಸಂ ಇರುವವರ ಬಗ್ಗೆ ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ. ಹಾಗಿದ್ದಲ್ಲಿ ಹೈಪೋಥೈರಾಯ್ಡಿಸಂ ಅಂದ್ರೆ ಏನು?
ನಮ್ಮ ಗಂಟ್ಲು ಮುಂಭಾಗದಲ್ಲಿ ಬಟರ್ಫ್ಲೈ ಶೇಪ್ಡ್ ಒಂದು ಥೈರಾಯ್ಡ್ ಗ್ಲ್ಯಾಂಡ್ ಅಂತ ಇರುತ್ತೆ. ಸೊ ಈ ಥೈರಾಯ್ಡ್ ಗ್ಲ್ಯಾಂಡಿಂದ ಥೈರಾಕ್ಸಿನ್ ಉತ್ಪತ್ತಿ ಆಗುತ್ತೆ. ಸೊ ಇದರಲ್ಲಿ ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಥೈರಾಕ್ಸಿನ್ ಉತ್ಪತ್ತಿ ಕಡಿಮೆ ಆದರೆ ಆವಾಗ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಹೈಪೋಥೈರಾಯ್ಡಿಸಮ್ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಹೆಚ್ಚು ಕಂಡುಬರುತ್ತೆ. ಮತ್ತು ಇದನ್ನು ನಾವೇನು ಹೇಳ್ತೀವಿ ಅಂದರೆ second most common endocrine disorder ಅಂತೀವಿ. ಸೊ ಇಲ್ಲಿ ಫಸ್ಟ್ ಒನ್ನು ನಿಮ್ಗೆ ಗೊತ್ತಿರೋ ಹಾಗೆ ಡಯಾಬಿಟೀಸ್. ಸೊ ಡಯಾಬಿಟೀಸ್ ಬಿಟ್ಟರೆ ಇದು ಸೆಕೆಂಡ್ ಮೋಸ್ಟ್ ಕಾಮನ್ ಅಂತ ಹೇಳ್ತೀವಿ.
ಇದು ಥೈರಾಕ್ಸಿನ್ ಹಾರ್ಮೋನ್ ಕೊರತೆಯ ಸಮಸ್ಯೆ ಅಂತ ನೀವು ಹೇಳ್ತಿದ್ದೀರಾ ಅಲ್ವಾ? ಈ ಹೈಪೋಥೈರಾಯ್ಡಿಸಂ ಯಾಕಾಗುತ್ತೆ ಡಾಕ್ಟರ್? ಇದಕ್ಕೆ ಕಾರಣವೇನು?
ತುಂಬ ಕಾರಣಗಳಿದ್ದಾವೆ. ಅದರಲ್ಲಿ ನಾವು ಫಸ್ಟ್ ಒನ್ ಹೇಳಬೇಕು ಅಂತಂದರೆ ಆಟೋ ಇಮ್ಯುನಿಟಿ ಅಂತೀವಿ. ಆಟೋ ಇಮ್ಯುನಿಟಿ ಅಂದರೆ ನಮ್ಮದು ಬಾಡಿ ಇಮ್ಯೂನ್ ಸಿಸ್ಟಮ್ ಅದು ಥೈರಾಯ್ಡ್ ಟಿಶ್ಯೂಸ್ ಮೇಲೆ ಅಟ್ಯಾಕ್ ಮಾಡುತ್ತೆ, ಸ್ಪೆಷಲಿ ಒಂದು ಎನ್ಸೈಮ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಸೊ ಅದು ಅಟ್ಯಾಕ್ ಮಾಡಿದಾಗ ಅವಾಗ ಅದು ಫಂಕ್ಷನ್ ಸರಿ ಮಾಡಲ್ಲ. ಸೊ ಆಟೋ ಇಮ್ಯುನಿಟಿ ಅಂತ ಒಂದು ಕಾರಣ. ಎರಡನೇ ಕಾರಣ ನಿಮ್ಗೆ ಗೊತ್ತಿರೋ ಹಾಗೆ ಅಯೋಡಿನ್ ಡೆಫಿಷಿಯನ್ಸಿ. ಅಯೋಡಿನ್ ಡೆಫಿಷಿಯನ್ಸಿ ಇತ್ತೀಚೆಗೆ it is not common. ನೀವು ಗೊತ್ತಿರೋ ಹಾಗೆ ಅಯೋಡೈಸ್ ಸಾಲ್ಟ್ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ. ಸೊ ಅಯೋಡಿನ್ ಡೆಫಿಷಿಯನ್ಸಿ ರೇರ್ ನಾವು. ಥರ್ಡ್ ಒನ್, ಈಗ ಕೆಲ ಟೈಮ್ ಗಾಯಿಟ್ರಿಗೆ ಥೈರಾಯ್ಡ್ ಸರ್ಜರಿ ಮಾಡ್ತಾರೆ, ಥೈರಾಯ್ಡೆಕ್ಟಮಿ ಅಂತ ಮಾಡ್ತಾರೆ. ಸೊ ಆ after thyroidectomy patient can have hypothyroidism, ಅದು ಒಂದು ಕಾರಣ. ನಾಲ್ಕನೇದು ಹೇಳಬೇಕು ಅಂತಂದರೆ ಪೋಸ್ಟ್ ಪಾರ್ಟಮ್ ಥೈರಾಯ್ಡೈಟಿಸ್ ಅಂತೀವಿ. ಅಂದರೆ ಆಫ್ಟರ್ ಡೆಲಿವರಿ ಫೀಮೇಲ್ಸ್ಗೆ ಕೆಲವರಿಗೆ ಹೈಪೋಥೈರಾಯ್ಡಿಸಮ್ ಅಂತ ಡೆವಲಪ್ ಆಗುತ್ತೆ, ಥೈರಾಯ್ಡೈಟಿಸ್ ಅಂತ ಹೇಳ್ಬಿಟ್ಟು ಅದು ಹೈಪೋಥೈರಾಯ್ಡಿಸಮ್ ಆಗಿ ಬರುತ್ತೆ. ಅದೊಂದು ಕಾರಣ. ಮತ್ತೊಂದು ಕಾರಣ ಅಂತಂದರೆ ಕೆಲವು ಇನ್ಫೆಕ್ಷನ್ಸ್ ಲೈಕ್ ಟ್ಯುಬರ್ಕುಲೋಸಿಸ್, ಆಮೇಲೆ ಕೆಲವು ಫಂಗಲ್ ಇನ್ಫೆಕ್ಷನ್ಸ್, ಆಮೇಲೆ ಹೆಲ್ಮಿಂಥಿಯಾಸಿಸ್ ಅಂತೀವಿ. ಕೆಲವು ಇನ್ಫೆಕ್ಷನ್ಸಿಂದನೂ ಹೈಪೋಥೈರಾಯ್ಡಿಸಮ್ ಬರ್ಬೋದು. ಅದು ಬಿಟ್ಟು ನಾವು ಮೆಡಿಕೇಷನ್ಸ್ ಕೆಲವು ಡಿಸೀಸಿಗೆ ಯೂಸ್ ಮಾಡ್ತೀವಿ. ಸೊ ಆ ಮೆಡಿಕೇಷನ್ಸ್ ಯೂಸ್ ಮಾಡಿದಾಗಲೂ ಹೈಪೋಥೈರಾಯ್ಡಿಸಮ್ ಬರ್ಬೋದು.
ಸರಿ, ಕಾರಣಗಳಾಯ್ತು. ಇನ್ನು ಈ ಹೈಪೋಥೈರಾಯ್ಡಿಸಂನಲ್ಲಿ ಯಾವೆಲ್ಲ ಗುಣಲಕ್ಷಣಗಳು ಕಂಡುಬರುತ್ತೆ ಡಾಕ್ಟರ್?
ನೋಡಿ, ಕ್ಲಿನಿಕಲಿ ನಾವು ಹೇಳಬೇಕು ಅಂತಂದರೆ ಫಸ್ಟ್ ಕಂಪ್ಲೇಂಟ್ ಪೇಷಂಟಿಂದ ನಾವು ಕಂಡುಬರೋದು ವೆಯ್ಟ್ ಗೇನ್, ತೂಕ ಜಾಸ್ತಿ ಆಯಿತು ಡಾಕ್ಟ್ರೇ ಅಂತ ಬರ್ತಾರೆ. ಸೊ ಇನ್ನು ಕೆಲವು ಪೇಷಂಟ್ಸು ಸಿವಿಯರ್ ಹೇರ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಕಾನ್ಸ್ಟಿಪೇಷನ್, ನಾನೆಲ್ಲ ಫುಡ್ ಎಲ್ಲ ಕರೆಕ್ಟಾಗಿ ತಗೊಳ್ತೀನಿ, ಫ್ರೂಟ್ಸ್ ತಗೊಳ್ತೀನಿ, ಎಲ್ಲ ತಗೊಳ್ತಿದ್ದೀನಿ, ಸೊ ನನಗೆ ಮೋಷನ್ ಪ್ರಾಬ್ಲಮ್ ಇದೆ, ಮಲಬದ್ಧತೆ ಇದೆ ಅಂತ ಹೇಳಿ. ಅದು ಒಂದು. ಮತ್ತೊಂದು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ ಲೆಥಾರ್ಜಿ, ಏನೂ ಕೆಲಸ ಮಾಡೋಕ್ಕಾಗಲ್ಲ ಡಾಕ್ಟರ್, ನನಗೆ ಭಾಳ ಸುಸ್ತಾಗತ್ತೆ ಹಾಗೆ ಅಂತೇಳಿ. ಆಮೇಲೆ ಇನ್ನು ಕೆಲವು ಪೇಷಂಟ್ಸಲ್ಲಿ ಡಿಪ್ರೆಷನ್, ಒಂದು ಸ್ವಲ್ಪ ಇನ್ನೂ ಲಾಂಗ್ ಟರ್ಮ್ ಹೈಪೋಥೈರಾಯ್ಡ್ ಟ್ರೀಟ್ ಮಾಡಿಲ್ಲ ಅಂದ ತಕ್ಷಣ patient can go for depression. So ಅದಕ್ಕೋಸ್ಕರ ಸೈಕ್ಯಾಟ್ರಿಸ್ಟು ಕನ್ಸಲ್ಟ್ ಮಾಡೋಕ್ಕಿಂತ ಮುಂಚೆ ಥೈರಾಯ್ಡ್ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಳೋದು ಒಳ್ಳೆಯದು. ಆಮೇಲೆ ಕೋಲ್ಡ್ ಇಂಟಾಲರೆನ್ಸ್ ಅಂತೀವಿ. ಅಂದರೆ ಪೇಷಂಟ್ಗೆ ಈ ಕೋಲ್ಡನ್ನು ತಡ್ಕೊಳಕ್ಕಾಗ್ತಾ ಇರಲ್ಲ, ಅದು ಕೋಲ್ಡ್ ಇಂಟಾಲರೆನ್ಸ್ ಅಂತ. ಇನ್ನು ಕೆಲವು ಫೀಮೇಲ್ಸಿಗೆ ರಿಪ್ರೊಡಕ್ಟಿವ್ ಏಜ್ನಲ್ಲಿ ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್, ಕೆಲ ಟೈಮು ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಕೆಲ ಟೈಮು ಫ್ರೀಕ್ವೆನ್ಸಿ ಆಫ್ ಮೆನ್ಸ್ಟ್ರುಯೇಷನ್ ಜಾಸ್ತಿ ಆಗುತ್ತೆ, ಈ ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್. ಇನ್ನು ಕೆಲವರಲ್ಲಿ ಇನ್ಫೆರ್ಟಿಲಿಟಿಗೆ ಬರ್ತಾರೆ. ಸೊ ಈ ಕಾರಣಗಳು ಯೂಶಲಿ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಕಂಡು ಬರುತ್ತೆ.
ಈ ಎಲ್ಲ ಗುಣಲಕ್ಷಣಗಳು ಕಂಡು ಬಂದಾಗ ನಾವು ಎಚ್ಚರಿಕೆ ವಹಿಸಬೇಕಲ್ವಾ ಡಾಕ್ಟರ್? ಇನ್ನೂ ಒಬ್ಬ ವ್ಯಕ್ತಿಗೆ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಹೇಗೆ ನಿರ್ಣಯಿಸ್ತೀರಾ?
ನೋಡಿ, ಈಗ ಇದಕ್ಕೆ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಸೊ ನಾವು ಹೈಪೋಥೈರಾಯ್ಡಿಸಮ್ ಇದೆಯೋ ಇಲ್ಲೋ ಅಂತ ಹೇಳಲಿಕ್ಕೆ ಫಸ್ಟ್ ಕ್ಲಿನಿಕಲ್ ಫೀಚರ್ಸ್ ಅಂತ ಹೇಳಿದೆ ನಾನು ಆಲ್ರೆಡಿ ಹೇಳಿದೆ. ಕ್ಲಿನಿಕಲ್ ಫೀಚರ್ಸ್ ಇದೆಯೋ ಇಲ್ಲೋ ಅಂತ ನೋಡ್ತೀವಿ. ವೆಯ್ಟ್ ಗೇನ್ ಇದೆಯೋ ಅಥವಾ ಹೇರ್ ಲಾಸು, ಕಾನ್ಸ್ಟಿಪೇಷನ್ನು, ಲೆಥಾರ್ಜಿ, ವೀಕ್ನೆಸ್, ಇದೆಲ್ಲ ಒಂದು ಕ್ಲಿನಿಕಲ್ ಫೀಚರ್ಸ್ ಒಂದು part. Second part thyroid function test ಅಂತ ಮಾಡ್ತೀವಿ. ಥೈರಾಯ್ಡ್ ಫಂಕ್ಷನ್ ಟೆಸ್ಟಲ್ಲಿ TSH, T3, T4 ಅಂತ ಎಸ್ಟಿಮೇಟ್ ಮಾಡ್ತೀವಿ, ಅದು ಒಂದು. ಇನ್ನು third one anti TPO antibody ಅಂತ ಮಾಡ್ತೀವಿ. ಆ್ಯಂಟಿ TPO ಅಂದರೆ ಥೈರಾಯ್ಡ್ ಪರಾಕ್ಸಿಡೇಸ್ ಎನ್ಸೈಮ್ ಅಂತ, ಅಂದರೆ it helps in the synthesis of thyroxine, this enzyme. ಆ ಎನ್ಸೈಮ್ ಮೇಲೆ ಆ್ಯಂಟಿಬಾಡಿ ಇಮ್ಯೂನ್ ಸಿಸ್ಟಮ್ ಅಟ್ಯಾಕ್ ಮಾಡುತ್ತೆ. ಸೊ ಅವಾಗ ಆ್ಯಂಟಿಬಾಡಿ ಪ್ರೊಡ್ಯೂಸ್ ಆಗುತ್ತೆ, ಅದನ್ನ ಎಸ್ಟಿಮೇಟ್ ಮಾಡ್ತೀವಿ. ಆಟೋ ಇಮ್ಯುನಿಟಿಯಿಂದ ಏನಾದ್ರು ಬಂದಿದೆಯೋ ಈ ಥೈರಾಯ್ಡು ಅಂತ, ಆ್ಯಂಟಿ TPO antibody ಅಂತ. ಆ ನೆಕ್ಸ್ಟ್ ಒನ್ನು ಏನಾದರೂ ಥೈರಾಯ್ಡ್ ಸ್ವೆಲ್ಲಿಂಗ್ ಇದ್ದರೆ ಅಲ್ಟ್ರಾಸೌಂಡ್ ಥೈರಾಯ್ಡ್ ಮಾಡ್ತೀವಿ. ಇನ್ನು ಕೆಲವು ಪೇಷಂಟ್ಸಿಗೆ ನಮಗೇನೋ ಡೌಟ್ ಇದ್ದರೆ, ಮ್ಯಾಲಿಗ್ನೆನ್ಸಿ ಏನಾರು ಇತ್ತು ಅಂದರೆ ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ, ಅದಕ್ಕೆ ಸೂಜಿ ಪರೀಕ್ಷೆ ಅಂತ ಯೂಶಲಿ ಕಾಮನ್ ಆಗಿ ಹೇಳ್ತೀವಿ, ಬಟ್ ನಾವು ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತೀವಿ. ಇನ್ನೊಂದು ರೇರ್ ಕೇಸಸ್, ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ, ಪಿಟ್ಯೂಟರಿ ಪ್ರಾಬ್ಲಮ್ ಇದೆ ಅಂದರೆ MRI brain ಮಾಡ್ತೀವಿ. ಸೊ ಈ ಇನ್ವೆಸ್ಟಿಗೇಷನ್ಸ್ ಈ ಥೈರಾಯ್ಡಿಗೆ ರಿಲೇಟೆಡ್.
ಸರಿ ಡಾಕ್ಟರ್, ಇನ್ನು ಈ ಹೈಪೋಥೈರಾಯ್ಡಿಸಮ್ಗೆ ಚಿಕಿತ್ಸೆ ಏನು?
ಭಾಳ ಈಸಿ ಇದೆ ಇದು. Only one tablet is available, ಅದು ಥೈರಾಕ್ಸಿನ್ ಟಾಬ್ಲೆಟ್. ಥೈರಾಕ್ಸಿನ್ ಸ್ಟಾರ್ಟ್ ಮಾಡ್ತೀವಿ. ಸೊ ಅದು comes in terms of micrograms, 12.5 ಮೈಕ್ರೋಗ್ರಾಮಿಂದ 250, 300ವರೆಗೂ ಬರುತ್ತೆ. ಅದು ಯೂಶಲಿ ಈ duration of treatment is life long.
ಇನ್ನು ಕೆಲವು ಪೇಷಂಟ್ಸ್ ಕೇಳ್ತಾರೆ, ಲೈಫ್ ಲಾಂಗ್ ಏನಾ ಅಂತ. ಇನ್ನು ಕೆಲವು ಪೇಷಂಟ್ಸಲ್ಲಿ ರೆಮಿಷನ್ ಅಂತ ಆಗುತ್ತೆ. ಅದು ಯಾವ ಕಾರಣದಿಂದ ಅಂತಂದರೆ, ಫಾರ್ ಎಕ್ಸಾಂಪಲ್ಲು ಈಗ ನೋಡಿ, ಪೋಸ್ಟ್ ಪಾರ್ಟಮ್ ಥೈರಾಯ್ಡೈಟಿಸ್ ಅಂತೀವಿ. ಥೈರಾಯ್ಡೈಟಿಸ್ ಇದ್ದರೆ ಕೆಲವರಿಗೆ ಅದು ನಾರ್ಮಲ್ ಬರುತ್ತೆ. ಮತ್ತು ವೈರಲ್ ಇನ್ಫೆಕ್ಷನ್ ಇಂಡ್ಯೂಸ್ ಥೈರಾಯ್ಡೈಟಿಸ್ ಅಂತೀವಿ, ಅದು ಕೆಲ ಟೈಮ್ ನಾರ್ಮಲ್ ಬರುತ್ತೆ. ಸೊ ಅವಾಗ ನಾವು ಥೈರಾಕ್ಸಿನ್ ನಿಲ್ಲಿಸ್ತೀವಿ. ಸೊ ಇಂಥ ಫ್ಯೂ ಕೇಸಸ್ಸಲ್ಲಿ ಥೈರಾಕ್ಸಿನ್ ನಿಲ್ಲಿಸ್ತೀವಿ. Otherwise usually it is life long. ಆಮೇಲೆ ಈ ಥೈರಾಕ್ಸಿನ್ ಟ್ಯಾಬ್ಲೆಟ್ ಯೂಶಲಿ ಎಂಪ್ಟಿ ಸ್ಟಮಕ್ಕಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಅದು dosage usually 1.6 microgram per kg per day ಅಂತ ಹೇಳ್ತೀವಿ, but it depends. But in cardiac patients ಅಥವಾ ಎಲ್ಡರ್ಲಿ ಪೇಷಂಟ್ಸ್, ಅದರಲ್ಲಿ ನಾವು ಫುಲ್ ಡೋಸ್ ಕೊಡಲ್ಲ. 25 ಮೈಕ್ರೋಗ್ರಾಮಿಂದ ಸ್ಟಾರ್ಟ್ ಮಾಡ್ತೀವಿ. 25 ಮೈಕ್ರೋಗ್ರಾಮಿಂದ ಸ್ಟಾರ್ಟ್ ಮಾಡಿಬಿಟ್ಟು, so depending on the TSH target, ನಾವು ಅದನ್ನು ರೈಸ್ ಮಾಡ್ಕೊಳ್ತಾ ಹೋಗ್ತೀವಿ.
ಡಾಕ್ಟರ್, ಈ ಥೈರಾಕ್ಸಿನ್ ಮಾತ್ರೆನ ಖಾಲಿ ಹೊಟ್ಟೆಲೆ ತೆಗೆದುಕೊಳ್ಬೇಕಾ?
ಯೂಶಲಿ ಇದು ನೋಡಿ, thyroxine tablet, it is important. ಇದು thyroxine tablet always it should be taken on empty stomach with water. ಇದು ನೀವೇನಾಗುತ್ತೆ ಅಂದರೆ, ಕೆಲ ಟೈಮು ಕಾಫಿ ಟೀ ಕುಡ್ದಿರ್ತೀರಿ. ಕಾಫಿ ಟೀ ಕುಡಿದ ಮೇಲೆ ಥೈರಾಕ್ಸಿನ್ ಟ್ಯಾಬ್ಲೆಟ್ ತಗೊಂಡ್ರೆ ಅದರದ್ದು ಎಫೆಕ್ಟು ಕಡಿಮೆ ಆಗುತ್ತೆ. ಆಮೇಲೆ ಕೆಲವರು ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ತಾರೆ. ಸೊ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಥೈರಾಕ್ಸಿನ್ ತಗೊಳ್ಬೇಕು. ಸೊ ಯಾಕೆಂದರೆ ಗ್ಯಾಸ್ಟ್ರಿಕ್ ಮಾತ್ರೆನೂ ಇದ್ರದ್ದು ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ, ಟೀ ಕಾಫಿನೂ ಇದ್ರದ್ದು ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ. ಬರೀ ಬಿಫೋರ್ ಬ್ರೇಕ್ಫಾಸ್ಟ್ ಅಂತಲ್ಲ, before taking anything, half an hour before taking anything with plain water ಹಾಗೆ.
ಸರಿ, ಇನ್ನು ಡಾಕ್ಟರ್, ಈ ಹೈಪೋಥೈರಾಯ್ಡಿಸಮ್ ಇರುವವರು ಆಹಾರದಲ್ಲಿ ಏನಾದರೂ ನಿಯಂತ್ರಣ ಮಾಡಬೇಕಾ?
ಈ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ usually the diet restriction usually not much helpful. In Western population ಇದು ಹೆಲ್ಪ್ಫುಲ್ ಆಗ್ಬೋದು, ಯಾಕೆಂದರೆ ಅವರು ವೆಜಿಟೇಬಲ್ಸ್ ಎಲ್ಲ ವಿತೌಟ್ ಬಾಯ್ಲಿಂಗ್ ಇಷ್ಟಿಷ್ಟು ತೊಗೊಳ್ತಿರ್ತಾರೆ. ಬಟ್ ನಮ್ಮವರು ಬಾಯ್ಲ್ ಮಾಡಿ ಇಷ್ಟಿಷ್ಟೇ ತಿನ್ನೋದು. ಅದು ಅಷ್ಟು ಎಫೆಕ್ಟ್ ಆಗಲ್ಲ, ಆದ್ರೂ ಹೇಳ್ತೀನಿ. ಸೊ ಇಲ್ಲಿ ಕೆಲವು ವೆಜಿಟೇಬಲ್ಸ್, ಕ್ಯಾಬೇಜ್ ಅಂತ ಕೇಳಿದ್ದೀನಿ, ಆಮೇಲೆ ಕಾಲಿಫ್ಲವರ್, ಬ್ರಕೋಲಿ, ಆಮೇಲೆ ಸ್ಪಿನಿಚ್ ಸೊಪ್ಪು, ಮತ್ತೆ soya rich food. Soya rich food ಅಂದ ತಕ್ಷಣ ನಿಮ್ಮದು ಸೋಯಾ ಮಿಲ್ಕ್ ಬರುತ್ತೆ, ಎಲ್ಲ ಇದ್ ಬರುತ್ತಲ್ಲ. ಸೊ ಈ ಸಬ್ಸ್ಟೆನ್ಸಸ್ ಏನಂತೀವಿ ನಾವು? ಗಾಯಿಟ್ರೋಜನ್ಸ್ ಅಂತ ಹೇಳ್ತೀವಿ. ಗಾಯಿಟ್ರೋಜನ್ಸ್ ಅಂದ್ರೆ they inhibit the synthesis of thyroxine. Thyroxine hormone synthesis ಕಡಿಮೆ ಮಾಡುತ್ತೆ. ಸೊ ಅದಕ್ಕೋಸ್ಕರ ಈ ಐಟಮ್ಸನ್ನ ಕಡಿಮೆ ಮಾಡಬೇಕು. ಯೂಶಲಿ ನಮ್ಮವರೆಲ್ಲ ಕಡಿಮೆನೇ ತಿನ್ನೋದು. ಸೊ ಅದರಿಂದ ಅಷ್ಟು ಇಂಪಾರ್ಟೆನ್ಸ್ ಇಲ್ಲ, but it is very important in western population. So ಇದನ್ನು ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಮತ್ತೊಂದು, ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ. ನಾನು ಹೇಳ್ದಂಗೆ ಈಗ coffee, tea, green tea, coffee, ಆಮೇಲೆ ಪೀನಟ್ಸ್, ಆಮೇಲೆ ಇನ್ನು ಗ್ಲುಟೆನ್ ಕಂಟೈನಿಂಗ್ ಡಯಟ್ಸ್ ಅಂತೀವಿ. ಈಗ ವೀಟು, ರೇ ಇವೆಲ್ಲ ಬರುತ್ತೆ. ಆಮೇಲೆ ಇನ್ನು ಕೆಲವು ಫುಡ್ಸ್ ಇದ್ದಾವೆ. ಅದು ಏನು ಮಾಡುತ್ತೆ ಅಂತಂದರೆ they inhibit the absorption of thyroxine ಅಂತ. ಅಬ್ಸಾರ್ಪ್ಷನ್ ರಕ್ತಕ್ಕೆ ಹೋಗೋದನ್ನ ಒಂಚೂರು ಕಡಿಮೆ ಮಾಡುತ್ತೆ. ಸೊ ಅದಕ್ಕೋಸ್ಕರ ನೀವು always it should be taken before food. ಒಂದು ಗಾಯ್ಟ್ರೋಜನ್ಸು ಮತ್ತು they inhibit absorption, two categories of foods. So ಇವೆರಡು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು.
ಸರಿ ಡಾಕ್ಟರ್, ಇನ್ನು ಬೇರೆ ಕಾಯಿಲೆಗಳಿಗೆ ತೆಗೆದುಕೊಳ್ಳೋ ಮಾತ್ರೆಗಳೇನಾದರೂ ಈ ಹೈಪೋಥೈರಾಯ್ಡಿಸಮ್ಗೆ ಕಾರಣವಾಗಬಹುದಾ?
ನೋಡಿ, ಈಗ ಒಂದು ಹೇಳಿದೆ, ನಾವು ಇದಕ್ಕೆ ಡ್ರಗ್ ಇಂಡ್ಯೂಸ್ಡ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಈ ಡ್ರಗ್ ಇಂಡ್ಯೂಸ್ಡ್ ಹೈಪೋಥೈರಾಯ್ಡಿಸಮ್ ಅಂದರೆ ಕೆಲವು ಮಾತ್ರೆಗಳು ಬೇರೆ ಕಾರಣಕ್ಕೆ ಯೂಸ್ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್, ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಆಮಿಯೋಡರೋನ್ ಅಂತ, it is commonly used for the management of arrhythmias. So amiodarone ಇದು it can cause hypothyroid. So ಅದಕ್ಕೋಸ್ಕರ ಆಮಿಯೋಡರೋನ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ you have to monitor thyroid function. ಅದು ಒಂದು. ಮತ್ತೊಂದು ಲಿಥಿಯಂ ಅಂತ ಹೇಳಿ, ಲಿಥಿಯಮ್ ಮೂಡ್ ಡಿಸಾರ್ಡರ್ಸ್ ಅಲ್ಲಿ ಯೂಸ್ ಮಾಡ್ತೀವಿ. ಮೂಡ್ ಡಿಸಾರ್ಡರ್ ಅಂದ್ರೆ ನೀವು ಕೇಳಿರ್ಬೋದು, ಬೈಪೋಲಾರ್ ಡಿಸಾರ್ಡರ್, ಮ್ಯಾನಿಯಾ, ಡಿಪ್ರೆಷನ್ ಎರಡೂ ಇರುತ್ತೆ, ಬೈಪೋಲಾರ್ ಡಿಸಾರ್ಡರ್. ಸೊ ಲಿಥಿಯಂ ಟ್ರೀಟ್ಮೆಂಟ್ ಅಲ್ಲೂ ಹೈಪೋಥೈರಾಯ್ಡಿಸಮ್ ಆಗ್ಬೋದು. ಸೊ ಲಿಥಿಯಂ ಇದ್ದಾಗಲೂ ನಾವು ಥೈರಾಯ್ಡ್ ಫಂಕ್ಷನ್ ಮಾನಿಟರಿಂಗ್ ಮಾಡಬೇಕಾಗುತ್ತೆ. ಅದು ಬಿಟ್ಟು ಮತ್ತೆ ಈಗ ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಹೈಪರ್ ಥೈರಾಯ್ಡಿಸಮ್ಗೆ ರೇಡಿಯೋ ಆಕ್ಟಿವ್ ಅಯೋಡಿನ್ ಅಂತ ಯೂಸ್ ಮಾಡ್ತೀವಿ. ಆ ರೇಡಿಯೋ ಆಕ್ಟಿವ್ ಅಯೋಡಿನ್ ಯೂಸ್ ಮಾಡಿದ್ಮೇಲೆ ಥೈರಾಯ್ಡ್ ಗ್ಲ್ಯಾಂಡು ಡೆಸ್ಟ್ರಾಯ್ ಆಗುತ್ತೆ. ಅದು ಡೆಸ್ಟ್ರಾಯ್ ಆಗಿಬಿಟ್ಟು patient will develop hypothyroidism. First hyper ಇರ್ತಾನೆ ಅವನು. ಸೊ ನಾವು ಈ ಟ್ರೀಟ್ಮೆಂಟ್ ಅಯೋಡಿನ್ ಕೊಟ್ಟ ತಕ್ಷಣ ಆಮೇಲೆ ಹೈಪೋ ಆಗ್ತಾನೆ. ಸೊ ಅದು that can cause hypo. ಆಮೇಲೆ ಕೆಲವು ಅದರ್ ಡ್ರಗ್ಸ್, ಕಾರ್ಬಿಮಜೋಲ್, ಆಂಟಿ ಥೈರಾಯ್ಡ್ಸ್ ಇದ್ದಾವೆ. ಮತ್ತೆ ಕೆಲವು ಆಂಟಿ ಕ್ಯಾನ್ಸರ್ ಡ್ರಗ್ಸ್ ಇದೆ. ಆಂಟಿ ಕ್ಯಾನ್ಸರ್ ಡ್ರಗ್ಸ್ ಅಂದ್ರೆ ಥೈರೋಸಿನ್ ಕೈನೇಸ್ ಇನ್ಹಿಬಿಟರ್ಸ್ ಅಂತ. ಆಮೇಲೆ ಇನ್ನು ಇಂಟರ್ಲುಕಿನ್ಸು, ಇಂಟರ್ಫೆರಾನ್ಸು. ಸೊ ಇದೆಲ್ಲ ಆಂಕಾಲಜಿ ಡಿಪಾರ್ಟ್ಮೆಂಟಲ್ಲಿ ಯೂಸ್ ಮಾಡ್ತಾರೆ. ಸೊ ಅವಾಗಲೂ ಹೈಪೋಥೈರಾಯ್ಡಿಸಮ್ ಆಗ್ಬೋದು. ಸೊ ಅದಕ್ಕೆ ಕೆಲವು ಡ್ರಗ್ಸು ಇದು ನಾವು ಸ್ಟಾರ್ಟ್ ಮಾಡಿದ್ರೆ it is better to monitor thyroid function.
ಇನ್ನು ಈ ಹೈಪೋಥೈರಾಯ್ಡಿಸಮ್ಗೆ ಕೊಡ್ತಿರೋ ಚಿಕಿತ್ಸೆಯಿಂದ ನಮ್ಮ ಥೈರಾಯ್ಡ್ ಗ್ರಂಥಿಯ ಉತ್ಪತ್ತಿ ಸರಿಯಾಗ್ತಿದೆ ಅಂತ ನೀವು ಹೇಗೆ ನಿರ್ಣಯಿಸ್ತೀರಾ, ಅಥವಾ ಇದರ ಚಿಕಿತ್ಸಾ ಕ್ರಮ ಹೇಗೆ ಅನುಸರಿಸ್ತೀರಾ ಡಾಕ್ಟರ್?
ನೋಡಿ, ಈಗ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರ್ತೀವಿ, ಥೈರಾಕ್ಸಿನ್ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಾವು ಪೇಷಂಟ್ ಕೇಳ್ತಾರೆ ಯಾವಾಗ ಬರಬೇಕು ಅಂತ ಹೇಳ್ಬಿಟ್ಟು, ಹೊಸ ಪೇಷಂಟ್. ಸೊ ನಾವು ಸ್ಟಾರ್ಟ್ ಮಾಡಿ 4 ಟು 6 ವೀಕ್ಸ್ ಆದಮೇಲೆ you should take test TSH ಅಂತೀವಿ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್. ಸೊ ಆ ಮಾನಿಟರಿಂಗ್ ಪರ್ಪಸ್ಗೆ TSH ನೋಡ್ಕೊಂತೀವಿ.
ಸೊ ಇಲ್ಲಿ 4 ಟು 6 ವೀಕ್ ಆದಮೇಲೆ TSH estimation ಮಾಡಿಬಿಟ್ಟು ಅದರಲ್ಲಿ ನಮಗೆ ಲೆಸ್ ದ್ಯಾನ್ 5 ಬರಬೇಕು. Less than 5 milli equivalents per litre ಅಂತ ಹೇಳ್ತೀವಿ. ಲೆಸ್ ದ್ಯಾನ್ 5 ಬರಬೇಕು. ಸೊ ಲೆಸ್ ದ್ಯಾನ್ 5 ಬಂದಿಲ್ಲ ಅಂದರೆ ಮತ್ತೆ ಆಫ್ಟರ್ 4 ಟು 6 ವೀಕ್ಸ್ ಸ್ವಲ್ಪ ಡೋಸ್ ಜಾಸ್ತಿ ಮಾಡಿ, after 4 to 6 weeks again. So less than 5 ಬರೋಲ್ವರೆಗೂ ಆ ಪೇಷಂಟು 4 ಟು 6 ವೀಕ್ಸ್ಗೆ ಒನ್ ಟೈಮು TSH estimation ಮಾಡಬೇಕು. ಅದಾದಮೇಲೆ ಒನ್ಸ್ TSH target reach ಆಯಿತು ಅಂತಂದರೆ, so you can come once in a year. So 4 to 6 weeks, ಆಮೇಲೆ once in a year. So ಇದು ಮಾನಿಟ್ರಿಂಗ್.
ಸರಿ ಡಾಕ್ಟರ್, ಈ TSH ಅಂದ್ರಲ್ಲ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ, ಇದರ ಟಾರ್ಗೆಟ್ ಎಷ್ಟಿರಬೇಕು?
ಸೊ ಟಾರ್ಗೆಟ್ ನೋಡಿ, ಈಗ ನಾವು ತ್ರೀ ಟಾರ್ಗೆಟ್ಸ್ ಹೇಳ್ತೀವಿ. ಈ TSH ನಾವು ಯಾವುದೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ three targets in hypothyroidism. One is non pregnant adults ಅಂತ, ಅಂದರೆ ಪ್ರೆಗ್ನೆನ್ಸಿ ಇಲ್ಲದೆ ಬೇರೆ ಪೇಷಂಟಿಗೆ ಕೊಟ್ಟರೆ ಅವಾಗ ಲೆಸ್ ದ್ಯಾನ್ 5 ಬೇಕದು. ಲೆಸ್ ದ್ಯಾನ್ 5 ಇದ್ದರೆ it is under control ಅಂತ ಹೇಳ್ಬಿಟ್ಟು. ಆಮೇಲೆ ಪ್ರೆಗ್ನೆನ್ಸಿಲಿ ಟೂ ಟಾರ್ಗೆಟ್ಸ್. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಒಂದು ಟಾರ್ಗೆಟು, ಸೆಕೆಂಡ್ ಆ್ಯಂಡ್ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಮತ್ತೊಂದು ಟಾರ್ಗೆಟ್. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಲೆಸ್ ದ್ಯಾನ್ 2.5, ಆಮೇಲೆ ಸೆಕೆಂಡ್ ಆ್ಯಂಡ್ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಲೆಸ್ ದ್ಯಾನ್ 3. ಸೊ ತ್ರೀ ಟಾರ್ಗೆಟ್ಸ್ ಇದ್ದಾವೆ: 5, 2.5, 3.
ಹೌದು, ಇನ್ನು ಈ ಹೈಪೋಥೈರಾಯ್ಡಿಸಮ್ನ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ಇದರಿಂದ ನಮ್ಮ ದೇಹದ ಮೇಲೆ ಏನೆಲ್ಲ ಸಮಸ್ಯೆಗಳಾಗ್ಬೋದು ಡಾಕ್ಟರ್?
ನೋಡಿ, ಕೆಲವು ಪೇಷಂಟ್ಸು ಲಾಂಗ್ ಟರ್ಮ್ ಜಸ್ಟ್ ಸುಸ್ತು ಅಂತ ಹೇಳ್ತಾರೆ, ಮನೆಯವರು ನೆಗ್ಲೆಕ್ಟ್ ಮಾಡಿರ್ತಾರೆ, and patient is also not interested to consult doctor because ಅವರಿಗೆ ಒಂದು ಸ್ವಲ್ಪ ಲೆಥಾರ್ಜಿ, ಡಿಪ್ರೆಷನ್ ಅಲ್ಲಿ ಇರುತ್ತೆ, loss of interest in everything. So ಅವಾಗ ಡಾಕ್ಟರ್ ಕನ್ಸಲ್ಟ್ ಮಾಡಲಿಕ್ಕೂ ಅವರಿಗೆ ಇಂಟ್ರೆಸ್ಟ್ ಇರಲ್ಲ. ಸೊ ಅವಾಗ if you don't treat hypothyroidism, ಈ ತ್ರೀ ಇಂಪಾರ್ಟೆಂಟ್ ಕಾಂಪ್ಲಿಕೇಶನ್ಸ್ ಆಗುತ್ತೆ. One is heart. So ಇಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಕಡಿಮೆ ಆಯಿತು ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ ಬಾಡಿಲಿ. ಆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಯ್ತು ಅಂದರೆ patient can have MI, myocardial infarction, heart attack ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ. ಮತ್ತೆ ಒಂದು CNS symptoms ಅಂತ, ಬ್ರೈನ್ದು. ಸೊ ನೀವು ಥೈರಾಯ್ಡ್ ಟ್ರೀಟ್ಮೆಂಟ್ ಸರಿ ಮಾಡಿಲ್ಲ ಅಂದರೆ ಪೇಷಂಟ್ಗೆ ಆಂಗ್ಸೈಟಿ ಬರ್ಬೋದು. ಆಂಗ್ಸೈಟಿ, ಆಮೇಲೆ ರೆಸ್ಟ್ಲೆಸ್ನೆಸ್ಸು, ಆಮೇಲೆ depression. Very important cause for depression hypothyroidism. So depression treatment ಮಾಡಬೇಕಾದ್ರೆ you should rule out hypothyroidism. ಆಮೇಲೆ ಫೀಮೇಲ್ಸಲ್ಲಿ ಸ್ಪೆಷಲಿ ಹೈ ಕೊಲೆಸ್ಟ್ರಾಲ್ ಇತ್ತು ಅಂತಂದರೆ please rule out hypothyroidism before treating lipids. Lipids ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಇದನ್ನು ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ನೀವು ಹೈಪೋಥೈರಾಯ್ಡಿಸಮ್ ಇದೆಯಲ್ಲ ನೋಡ್ಕೊಳ್ಳಿ. ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಮಾಡಿದ್ರೆ ಈ ಕೊಲೆಸ್ಟ್ರಾಲ್ ಲೆವೆಲ್ಲು ಕಡಿಮೆ ಬರುತ್ತೆ. ಸೊ ಇದು ಎರಡು. ಮೂರನೇದು ಫೀಮೇಲ್ಸಲ್ಲಿ ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸು, ಇನ್ಫೆರ್ಟಿಲಿಟಿ ಆಗ್ಬೋದು. ಮತ್ತು ಇನ್ನು ರೇರ್ ಕೇಸಸ್ಸಲ್ಲಿ ರೆಸಿಸ್ಟೆಂಟ್ ಅನಿಮಿಯಾ. ಅನಿಮಿಯಾ ನೀವು ಟ್ರೀಟ್ಮೆಂಟು ಐರನ್ ಕೊಡ್ತೀರಿ, B12 ಕೊಡ್ತೀರಿ, ಫೋಲಿಕ್ ಆ್ಯಸಿಡ್ ಕೊಡ್ತೀರಿ, ಏನು ಕೊಟ್ಟರು ಕಂಟ್ರೋಲ್ ಬರಲ್ಲ. ಸೊ ಅವಾಗ ಹೈಪೋಥೈರಾಯ್ಡಿಸಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೋಡಿ. ಆಮೇಲೆ ಮತ್ತೊಂದು ಮಿಕ್ಸಿಡಿಮ ಕೋಮಾ ಅಂತ ಹೇಳ್ತೀವಿ. ಸೊ ಅನ್ಟ್ರೀಟೆಡ್ ಹೈಪೋಥೈರಾಯ್ಡಿಸಮಲ್ಲಿ it is an acute emergency, myxedema coma ಆಗ್ಬೋದು. So these are the complications of untreated hypothyroidism.
Doctor, ಈ ಸಬ್ ಕ್ಲಿನಿಕಲ್ ಹೈಪೋಥೈರಾಯ್ಡಿಸಮ್ ಅಂದ್ರೆ ಏನು? ಇದ್ರ ಬಗ್ಗೆ ಹೇಳಿ.
ಸಬ್ ಕ್ಲಿನಿಕಲ್ ಹೈಪೋಥೈರಾಯ್ಡಿಸಮ್ ಅಂತಂದ್ರೆ, ಈಗ ನೋಡಿ, ಇದರಲ್ಲಿ TSH ಜಾಸ್ತಿ ಇರುತ್ತೆ, T3 T4 normal ಇರುತ್ತೆ. Patient sometimes will not be having significant symptoms. So ಅವಾಗ ಏನು ಮಾಡ್ತೀವಿ ನಾವು? ತ್ರೀ ಕೆಟಗರೀಸ್ ಮಾಡ್ತೀವಿ. ಈಗ TSH more than 10 ಇದ್ದರೆ, patient is not having any symptoms, ಏನಿಲ್ಲ, only TSH is more than 10 ಅಂದರೆ will start treatment. ಅದು ಒಂದು ಕೆಟಗರಿ. ಮತ್ತೊಂದು ಕೆಟಗರಿಲಿ 4.5 to 10 TSH ಇರುತ್ತೆ, but patient will be having symptoms or anti TPO antibody positive ಇರುತ್ತೆ, ಅವಾಗಲೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು category, third category, 4.5 to 10 ಇರುತ್ತೆ, ಬಟ್ ಸಿಂಪ್ಟಮ್ಸ್ ಇರಲ್ಲ, ಆ್ಯಂಟಿ TPO negative ಇರುತ್ತೆ. ಆವಾಗ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಮಾನಿಟರ್ ಮಾಡ್ತೀವಿ. So this is sub clinical hypo.
ಇನ್ನು ಈ ನಾನ್ ಥೈರಾಯ್ಡ್ ಅನಾರೋಗ್ಯದ ಸಿಂಡ್ರೋಮ್ ಅಂತಾರಲ್ಲ, ಹಾಗಂದ್ರೇನು ಡಾಕ್ಟರ್?
ನಾನ್ ಥೈರಾಯ್ಡ್ ಅನಾರೋಗ್ಯದ ಸಿಂಡ್ರೋಮ್ ಅಂದ್ರೆ ಇಲ್ಲಿ ನೋಡಿ, ಕೆಲವು ಟೈಮು ಇದು ಇಂಪಾರ್ಟೆಂಟ್ ಆಗುತ್ತೆ. ಪೇಷಂಟ್ಸ್ಗೆ ಹೈಪೋಥೈರಾಯ್ಡಿಸಮ್ ಇರಲ್ಲ, ಯಾವುದೋ ಕಾರಣದಿಂದ ನಿಮೋನಿಯಾ ಆಯಿತು ಅಥವಾ ಲೂಸ್ ಮೋಷನ್ ಆಯಿತು, ಏನೋ ಆಯಿತು, ಆಗಿ ಅಡ್ಮಿಟ್ ಆಗ್ತಾರೆ ಹಾಸ್ಪಿಟ್ಲಿಗೆ. ಸೊ ಹಾಸ್ಪಿಟ್ಲಲ್ಲಿ ರೊಟೀನ್ ಆಗಿ ಟೆಸ್ಟ್ ಮಾಡ್ತಾರೆ, TFTನು, ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡ್ತಾರೆ. ಅವಾಗ TSH ಜಾಸ್ತಿ ಇರುತ್ತೆ. ಸೊ ಅವಾಗ TSH ಜಾಸ್ತಿ ಇತ್ತು ಅಂದರೆ it is better not to treat the patient. TSH ಜಾಸ್ತಿ ಸ್ಟ್ರೆಸ್ ಇಂಡ್ಯೂಸ್ಡ್ ಅಂತೀವಿ. ಸ್ಟ್ರೆಸ್ ಜಾಸ್ತಿ ಆದಾಗ ಸ್ಟೀರಾಯ್ಡ್ ಜಾಸ್ತಿ ಆಗುತ್ತೆ. ಸ್ಟೀರಾಯ್ಡ್ ಜಾಸ್ತಿ ಆದಾಗ ಅಲ್ಲಿ T3 production ಕಡಿಮೆ ಆಗುತ್ತೆ. T4 is not convert into T3. ಅಲ್ಲಿ ಒಂದು ಎನ್ಸೈಮ್ ಇನ್ಹಿಬಿಟ್ ಆಗುತ್ತೆ, D3 ಡಿಐಯೋಡಿನೇಸ್ ಅಂತ ಹೇಳ್ಬಿಟ್ಟು. ಸೊ T3 ಕಡಿಮೆ ಆಯ್ತು ಅಂದ ತಕ್ಷಣ TSH ಜಾಸ್ತಿ ಆಗುತ್ತೆ. So it is related. So ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಪೇಷಂಟ್ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, ಪರ್ಸನಲ್ ಹಿಸ್ಟ್ರಿ ಇಲ್ಲ, ಏನೂ ಇಲ್ಲ thyroid disorders, only TSH is high during hospital admission ಅಂದರೆ after 2 to 3 weeks again ಒಂದು ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡಿಸ್ತೀವಿ. ಆ 2 to 3 weeks ಆದಮೇಲೂ TSH ಜಾಸ್ತಿ ಇತ್ತು ಅಂದರೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. In majority of the patients TSH normal ಬರುತ್ತೆ. This is called as sick euthyroid syndrome ಅಂತೀವಿ, ಅದರ್ವೈಸ್ ನಾನ್ ಥೈರಾಯ್ಡ್ ಇಲ್ನೆಸ್ ಅಂತೀವಿ, ಅಥವಾ ಲೋ T3 syndrome ಅಂತ ಹೇಳ್ತೀವಿ.
ಡಾಕ್ಟರ್, ಇನ್ನು ಈ ಗರ್ಭಾವಸ್ಥೆಯಲ್ಲಿ ಹೈಪೋಥೈರಾಯ್ಡಿಸಮ್ ಇರುವ ಮಹಿಳೆಯರ ಬಗ್ಗೆ ಮಾಹಿತಿ ನೀಡಿ.
ನೋಡಿ, usually during pregnancy thyroxine requirement 30% ಜಾಸ್ತಿ ಆಗುತ್ತೆ ಅಂತ ಒಂದು ಸ್ಟಡಿ ಹೇಳುತ್ತೆ. ಸೊ ಯಾಕೆಂದರೆ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ ಮತ್ತು placental transfer to the fetus ಅದು ಆಗುತ್ತೆ. ಸೊ ಅದಕ್ಕೆ the requirement is more. So ಅಲ್ಲಿ ನಾವು for example family history, personal history ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇದ್ದರೆ, so it is better to Rule out hypothyroidism during pregnancy. So ಪ್ರೆಗ್ನೆನ್ಸಿಲಿ ನೀವು ಏನಾದರೂ ಹೈಪೋಥೈರಾಯ್ಡಿಸಮ್ ಬಂದರೆ, ಸೊ ನಾನು ಟಾರ್ಗೆಟ್ಸ್ ಹೇಳಿದೆ, first trimester less than 2.5 ಇರಬೇಕು, ಸೆಕೆಂಡ್ ಆ್ಯಂಡ್ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಲೆಸ್ ದ್ಯಾನ್ 3 ಇರಬೇಕಾಗ್ತದೆ. ಆಮೇಲೆ ಇಲ್ಲಿ ಮಾನಿಟ್ರಿಂಗು, ಅಲ್ಲಿ ನಾನು ಹೇಳಿದೆ 4 to 6 weeks, ಇಲ್ಲಿ 2 to 3 weeks, ಅದ್ರ ಹಾಫ್ 2 to 3 ವೀಕ್ಸಿಗೆ ನೀವು ಚೆಕಪ್ ಮಾಡಿಸ್ಬೇಕಾಗತ್ತೆ. ಚೆಕಪ್ ಮಾಡಿಸಿ ಡೋಸೇಜ್ ಅಡ್ಜಸ್ಟ್ ಮಾಡ್ತೀವಿ.
ಈ ಗರ್ಭಿಣಿಯರು ಹೈಪೋಥೈರಾಯ್ಡಿಸಮ್ಗೆ ಚಿಕಿತ್ಸೆ ತೆಗೆದುಕೊಳ್ಳೇಬೇಕಾ? ತೆಗೆದುಕೊಂಡಿಲ್ಲ ಅಂದ್ರೆ ಮುಂದೇನಾದ್ರೂ ಸಮಸ್ಯೆ ಆಗುತ್ತಾ?
ನೋಡಿ, ಇಲ್ಲಿ ತಗೊಳ್ಳಿಲ್ಲ ಅಂತಂದ್ರೆ ಪ್ರೆಗ್ನೆಂಟ್ ವುಮನ್ಗೆ ಒಬ್ಬರಿಗೆ ಅಲ್ಲ, ಮಗುಗೂ ತೊಂದರೆ ಆಗುತ್ತೆ. ಅಲ್ಲಿ ಅಬಾರ್ಷನ್ ಆಗಬಹುದು, ಅಥವಾ ನೀವು ಸ್ಟಿಲ್ ಬರ್ತ್ ಅಂತ ಹೇಳ್ತೀವಿ, ಸ್ಟಿಲ್ ಬರ್ತ್ ಆಗ್ಬೋದು, ಅಥವಾ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಹೇಳ್ತೀವಿ, ಆಫ್ಟರ್ ಡೆಲಿವರಿ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು, ಅಥವಾ ಮಗು ಕ್ರಿಟಿನಿಸಮ್, ಮೆಂಟಲಿ ರಿಟಾರ್ಡೆಡ್ ಆಗ್ಬೋದು. ನಮ್ಮ thyroxine is very important for the mental development. So ಅವಾಗ ಮೆಂಟಲಿ ರಿಟಾರ್ಡೆಡ್ ಚೈಲ್ಡ್ ಆಗ್ಬೋದು. ಸೊ ಈ ಕಾರಣದಿಂದ ಹೈಪೋಥೈರಾಯ್ಡಿಸಮ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಟ್ರೀಟ್ಮೆಂಟ್ ಮಾಡಬೇಕು.
ಹೌದು, ಇನ್ನು ಈ ಗರ್ಭಧಾರಣೆ ಸಮಯದಲ್ಲಿ ಹೈಪೋಥೈರಾಯ್ಡಿಸಮ್ನ ಚಿಕಿತ್ಸಾ ಕ್ರಮ ಹೇಗಿರುತ್ತೆ ಡಾಕ್ಟರ್?
ಅಲ್ಲ, ಅಲ್ಲೂ ಹೀಗೆ ಥೈರಾಕ್ಸಿನ್ ಕೊಡ್ತೀವಿ ನಾವು, ಥೈರಾಕ್ಸಿನ್ ಕೊಡ್ತೀವಿ. ಅಲ್ಲಿ ಟಾರ್ಗೆಟ್ ಡಿಫ್ರೆಂಟ್ ಇರುತ್ತೆ, ಮಾನಿಟರಿಂಗ್ ಪೀರಿಯಡ್ ಡಿಫ್ರೆಂಟ್ ಇರುತ್ತೆ. ಟಾರ್ಗೆಟ್ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಲೆಸ್ ದ್ಯಾನ್ 2.5, ಸೆಕೆಂಡ್ ಅಂಡ್ ಥರ್ಡ್ ಅಲ್ಲಿ ಲೆಸ್ ದ್ಯಾನ್ 3 ಇರುತ್ತೆ. ಅಂಡ್ ಮಾನಿಟರಿಂಗ್ ಯೂಶಲಿ ನಾನ್ ಪ್ರೆಗ್ನೆಂಟ್ ಅಲ್ಲಿ 4 to 6 weeks ಅಂತ ಹೇಳಿದೆ, ಇಲ್ಲಿ 2 to 3 weeks. So ಇದು ಬಿಟ್ಟರೆ ಬೇರೆ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಸೇಮ್ ಇದೆ.
ಇಷ್ಟೊತ್ತು ಹೈಪೋಥೈರಾಯ್ಡಿಸಮ್ನ ಬಗ್ಗೆ ನಾವು ಮಾತಾಡಿದ್ವಿ. ಇನ್ನೊಂದು ಪ್ರಶ್ನೆ ಏನಂದ್ರೆ ಡಾಕ್ಟರ್, ಈ ಗಾಯ್ಟರ್ ಅಥವಾ ಗಂಟಲು ವಾಳ ರೋಗ ಅಂತಾರಲ್ಲ, ಹಾಗಂದ್ರೇನು? ಹಾಗೆ ಇದರ ನಿರ್ವಹಣೆ ಹೇಗೆ ಮಾಡೋದು?
ಈಗ ನೋಡಿ, ಈಗ ಗಾಯ್ಟರ್ ಅಂದ್ರೆ ಇನ್ ಸಿಂಪಲ್ ಟೆರ್ಮಿನಾಲಜಿ ಥೈರಾಯ್ಡ್ ಸ್ವೆಲ್ಲಿಂಗ್ ಅಂತ. ಈ ಗಂಟ್ಲು ಮುಂಭಾಗದಲ್ಲಿ ಥೈರಾಯ್ಡ್ ಸ್ವೆಲ್ಲಿಂಗ್ ಅಂತ ಬರುತ್ತೆ. ಈ ಗಾಯ್ಟರ್ ಅಂದ್ರೆ ನಮಗೆ 3 ಟೈಪ್ಸ್. ಒಂದು you thyroid goitre ಅಂತ ಹೇಳ್ತೀವಿ, ಥೈರಾಯ್ಡ್ ಸ್ವೆಲ್ಲಿಂಗ್ ಇರುತ್ತೆ but thyroid function will be normal. ಆಮೇಲೆ ಹೈಪೋಥೈರಾಯ್ಡ್ ಗಾಯ್ಟರ್ ಅಂತ, ಗಾಯ್ಟರ್ ಬಿದ್ದುಬಿಟ್ಟು ಥೈರಾಕ್ಸಿನ್ ಹಾರ್ಮೋನು ಕಡಿಮೆ ಇರುತ್ತೆ. ಆಮೇಲೆ ಹೈಪರ್ ಥೈರಾಯ್ಡ್ ಗಾಯ್ಟರ್ ಅಂತ ಹೇಳ್ಬಿಟ್ಟು ಓವರ್ ಆಕ್ಟಿವ್ ಗಾಯ್ಟರ್ ಅಂತ ಹೇಳಿ, ಅದು goitre with hyper function of thyroid. So 3 types. ಇಲ್ಲಿ ಹೈಪೋಥೈರಾಯ್ಡ್ ಗಾಯ್ಟರ್ ಆದರೆ ಥೈರಾಕ್ಸಿನ್ ಕೊಡ್ತೀವಿ, ಹೈಪರ್ ಥೈರಾಯ್ಡ್ ಗಾಯ್ಟರ್ ಆದರೆ ಆಂಟಿ ಥೈರಾಯ್ಡ್ ಡ್ರಗ್ಸ್ ಅಂತ ಕೊಡ್ತೀವಿ. You thyroid goitre ಆದರೆ if it is small ಅಂತಂದರೆ ಅದಕ್ಕೇನು ಟ್ರೀಟ್ಮೆಂಟ್ ನೆಸೆಸಿಟಿ ಇಲ್ಲ. ಬಟ್ ಆ ಸ್ವೆಲ್ಲಿಂಗ್ ದೊಡ್ಡದಾಗ್ಬಿಟ್ಟು ಏರ್ ಪ್ಯಾಸೇಜಸ್ಸು ಅಥವಾ ಫುಡ್ ಪೈಪು ಏನಾದರೂ ಪ್ರೆಸ್ ಆದರೆ, ಪೇಷಂಟಿಗೆ ಊಟ ಮಾಡಲಿಕ್ಕೆ ತೊಂದರೆ, ಉಸಿರಾಡ್ಲಿಕ್ಕೆ ತೊಂದರೆ ಆದರೆ ಅವಾಗ ಅದನ್ನು ತೆಗಿಬೇಕಾಗ್ತದೆ. ಇನ್ನೂ ಕೆಲವು ಚಿಕ್ಕದಿದ್ದರೆ, ಸ್ಪೆಷಲಿ ಇನ್ ಫೀಮೇಲ್ಸಲ್ಲಿ ಕಾಸ್ಮೆಟಿಕ್ ಅಪಿಯರೆನ್ಸ್ಗೋಸ್ಕರನೂ ತೆಗಿಬೇಕಾಗ್ತದೆ. ಸೊ ಇದು different varieties of goitre.
Doctor, ಕೊನೆಯದಾಗಿ ಇನ್ನು ಹೈಪೋಥೈರಾಯ್ಡಿಸಮ್ನ ಚಿಕಿತ್ಸೆಗೆ ಕೊಡುವ ಔಷಧಿಗಳ ಜೊತೆ ಈ ಆಂಥೆಲ್ಮಿಂಟಿಕ್ ಔಷಧಿಗಳನ್ನು ಕೂಡ ಕೊಡ್ತಾರಲ್ಲ, ಅದ್ಯಾಕೆ?
ಇದು ಈಗ ನಾವು ಯೂಶಲಿ ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಜನರಲಿ ಹೇಳೋದು, ಒಂದು ಆಂಟೆಲ್ಮಿಂತಿಕ್ ಟ್ರೀಟ್ಮೆಂಟ್, ಹೊಟ್ಟೆ ಒಳದ ಮಾತ್ರೆ ಕೊಟ್ಟರೆ ಒಳ್ಳೆಯದು. ಅದು ಯಾಕೆ ಅಂತಂದರೆ ಕೆಲ ಟೈಮ್ ನಮಗೆ ಕಾಸ್ ಗೊತ್ತಿರಲ್ಲ, ಹೈಪೋಥೈರಾಯ್ಡಿಸಮ್ ಯಾವುದರಿಂದ ಬಂದಿರುತ್ತೆ ಅಂತ ಗೊತ್ತಿರಲ್ಲ. ಸೊ ಆ ಕೇಸಸ್ಸಲ್ಲಿ it may be due to helminthiasis, ಹೊಟ್ಟೆ ಒಳ ಇನ್ಫೆಕ್ಷನ್ ಇಂದನೂ ಆಗುತ್ತೆ. ಸೊ ಲೈಕ್ ಎಕನಾಕಾಕೋಸಿಸ್ ಅಂತೀವಿ, ಆಮೇಲೆ ಸಿಸ್ಟಿಸರ್ಕೋಸಿಸ್ ಅಂತೀವಿ, ಆಮೇಲೆ ಟಾಕ್ಸೋಪ್ಲಾಸ್ಮೋಸಿಸ್ ಅಂತೀವಿ, ಬ್ಲಾಸ್ಟೋಸಿಸ್ಟಿಸ್ ಅಂತೀವಿ. ಸೊ ಈ ಇನ್ಫೆಕ್ಷನ್ಸು can cause hypothyroidism. So ಆ ಉದ್ದೇಶ ಇಟ್ಕೊಂಡು ಸಿಂಗಲ್ ಡೋಸ್ ಆಫ್ ಆ್ಯಂಟೆಲ್ಮಿಂತಿಕ್ ಕೊಡ್ತೀವಿ ಈ ಪೇಷಂಟ್ಸಲ್ಲಿ.
ಡಾಕ್ಟರ್ ಜಿ.ಕೆ. ಮಹೇಶ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹೈಪೋಥೈರಾಯ್ಡಿಸಮ್ನ ಬಗ್ಗೆ ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿ ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಇದುವರೆಗೂ ಆರೋಗ್ಯ ಕಾರ್ಯಕ್ರಮದಲ್ಲಿ ಹೈಪೋಥೈರಾಯ್ಡಿಸಮ್ ಕಾಯಿಲೆ ಮತ್ತು ಚಿಕಿತ್ಸೆ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಜಿ.ಕೆ. ಮಹೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.